Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರು ಮತ್ತು ಕಾಟೇರ ಎಂಟೈರ್ ಟೀಮು ದುಬೈಯಲ್ಲಿ ಪ್ರೀ ರಿಲೀಸ್ ಈವೆಂಟ್ ಇತ್ತು. ಅದೇ ಕಾರ್ಯಕ್ರಮದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗ್ತಿದೆ. ಎಲ್ಲ ಕಡೆ ನೀವು ನೋಡಿರ್ತೀರಾ. ಇನ್ ಕೇಸ್ ನೋಡಿಲ್ಲ ಅಂತಂದರೆ ನಮ್ಮ ಚಾನಲಲ್ಲಿ ಮತ್ತೊಮ್ಮೆ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ದರ್ಶನ್ ಅವರು ದುಬೈಗೆ ಬರ್ತಾರೆ, ತುಂಬ ಪ್ರೀತಿಯಿಂದ ಅವ್ರನ್ನ welcome ಮಾಡ್ಕೊತಾರೆ.
ಧನ್ಯವಾದಗಳು, ಧನ್ಯವಾದಗಳು. ಇನ್ನು ಮುಂದೆ ನಮ್ಮ ಈ
ದರ್ಶನ್ ಅವ್ರನ್ನ ಎಲ್ಲರೂ ತುಂಬ ಪ್ರೀತಿಯಿಂದ ಗೌರವದಿಂದ welcome ಮಾಡ್ತಾರೆ. ಅದೇ ರೀತಿ ದರ್ಶನ್ ಅವರು ಅಷ್ಟೇ ಅಲ್ಲಿರೋರಿಗೆಲ್ಲರಿಗೂ ಹಸಿರು ಶಾಲನ್ನು ಹೊದಿಸೋ ಮೂಲಕ ಅವರು ಕೂಡ ಪ್ರೀತಿ ಗೌರವವನ್ನು ಹಂಚ್ತಾ ಇರೋದನ್ನು ನೀವು ನೋಡ್ತಾ ಇದ್ದೀರಾ.
ಬಂಧುಗಳೇ,
ದರ್ಶನ್ ಅವ್ರಿಗೆ ಒಂದು ಬಿರುದು ಬೇರೆ ಕೊಟ್ಟಿದ್ದಾರೆ ಅಪ್ಪ. ನಿಮ್ಗೆಲ್ಲರಿಗೂ ಇಷ್ಟ ಆದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಆಮೇಲೆ ದರ್ಶನ್ ಅವರು ಪ್ರಾಣಿ ಪ್ರಿಯರು ಆಯಿತಾ, ಅದಕ್ಕೋಸ್ಕರ ನೋಡಿ ಎಷ್ಟು ಚೆನ್ನಾಗಿ ಹುಡುಕೊಂಡು ಬಂದಿದ್ದಾರೆ. ಅದ್ರ ಕೆಳಗಡೆ ಕಾಟೇರ ಅಂತ ಬೇರೆ ಬರ್ಸಿದ್ದಾರೆ.
ಅಭಿಮಾನದ ಪ್ರತೀಕವಾಗಿ ನಮ್ಮ ಡಿ ಬಾಸ್ ನಿಮ್ಗೆ ಒಂದು ಸರ್ಪ್ರೈಸ್ ಕೊಡ್ತಾ ಇದ್ದೇವೆ. ನಾವು ಸರ್ಪ್ರೈಸ್ ಕೊಡ್ತಾ ಇದ್ದೇವೆ ಸರ್, ಬನ್ನಿ. ಬಂಧುಗಳೇ, ಎಲ್ರಿಗೂ ಒಂದು ಬಿರುದು ಕೊಡ್ತೇವೆ ನಾವು ಕೊಲ್ಲಿ ರಾಷ್ಟ್ರದಿಂದ ಸಮಸ್ತ ಯುಎಇಯ ಕನ್ನಡಿಗರ ಪರವಾಗಿ ನಮ್ಮ ಡಿ ಬಾಸ್ ಚಾಲೆಂಜ್ ಒಂದು ಬಿರುದನ್ನ ಕೊಡ್ತಾ ಇದ್ದೇವೆ. ಅದು ಪೀಟರ್ ಹೇಳ್ಬೇಕಾ ಕೇಳಿ ಬರ್ತೇನೆ.
ನಮ್ಮ ನಿಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವ್ರಿಗೆ ಡಿ ಬಾಸ್ ಬಾಕ್ಸ್ ಆಫೀಸ್ ಸುಲ್ತಾನ್ ನಮ್ಮ ಕಾಟೇರ ತಂಡದ ಪರವಾಗಿ, ಸಮಸ್ತ ಅನಿವಾಸಿ ಕನ್ನಡ ಪರವಾಗಿ ಕರುನಾಡ ಅಧಿಪತಿ, ಕರುನಾಡ ಅಧಿಪತಿ ಈ ಒಂದು ಬಿರುದನ್ನ ನಮ್ಮ ದುಬೈನಲ್ಲಿ ನಮ್ಗೆ ಕೊಡಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ ಸರ್. ದಯವಿಟ್ಟು ಇದನ್ನು ಸ್ವೀಕರಿಸಬೇಕು ಅಂತ ಒಂದು ಮನವಿ.
ಎಲ್ಲರೂ ಜೋರಾಗಿ ಹೇಳಿ, ಕರುನಾಡ ಕರುನಾಡ ಕರುನಾಡ. ಓಕೆ, ನಿಮ್ಮೆಲ್ಲರ ಅಭಿಮಾನವನ್ನ ತೋರಿಸ್ಬೇಕು ಕೇಳಿಕೊಳ್ತಿದ್ದೇನೆ. ಎಲ್ಲರೂ ಏನ್ ಮಾಡ್ಬೇಕು? ಎಲ್ಲರೂ ಮೊಬೈಲ್ ಆನ್ ಮಾಡಿ, ಎಲ್ಲರೂ ಮೊಬೈಲ್ ಆನ್ ಮಾಡಿ. ಸಾಕಾಗಿಲ್ಲ, ಸಾಕಾಗಿಲ್ಲ.
ನಮಸ್ಕಾರ. ಖಂಡಿತ ನಮಗೀಗ ಅದೇ ಅನಿಸ್ತಾ ಇರೋದು, ನಾವ್ ಎಲ್ಲಿದೀವಪ್ಪ ಈಗ ಅಂತೇಳಿ. ಕರ್ನಾಟಕದಲ್ಲೇ ಇದೀವಿ. ಲವ್ you, love you. ನಿಜವಾಗ್ಲೂ ಆಕ್ಚುಲಿ ಇಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇದ್ದೀರಾ. ಎಲ್ಲ ಕನ್ನಡಿಗರಿಗೂ ಕೂಡ ಈ ಚಿಕ್ಕ ಕಲಾವಿದ ಇಲ್ಲಿಂದಲೇ ನಮಸ್ಕಾರ ಮಾಡ್ತೇನೆ. ಕತಾರಲ್ಲಿ ಆಗ್ಬೋದು, ಒಮಾನಲ್ಲಿ ಆಗ್ಬೋದು, ಇಡೀ ಯು ಎ ಕಡೆಯಿಂದ ಎಲ್ಲಾ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಈ ಸಿನಿಮಾ ಆಕ್ಚುಲಿ ನಮ್ದಲ್ಲ, ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ತನಕ ನಮ್ದು, ಇಪ್ಪತ್ತೊಂಬತ್ತು ಆದ್ಮೇಲೆ ನಿಮ್ದೇ ಅದು.
ಯಾಕಂದ್ರೆ ನಮ್ ಕೈಲಿಲ್ಲ ಸಿನಿಮಾ. ಆದ್ರೆ ಈ ಸಿನಿಮಾಗೆ ಕೊಡ್ತಾರ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಇದೆಯಲ್ಲ, ನಿಜವಾಗ್ಲೂ ನಮ್ಮ ಇಡೀ ಟೀಮ್ ಆ ಹೋಗೇ ಬಿಡ್ತು. ಯಾಕಂದ್ರೆ ಮುಗಿತಾಗ ಟೈಮ್ ಶೋ ಆಗ್ತಿದೆ. ಯಾಕಂದ್ರೆ ಇವ್ರು ಲ್ಯಾಕ್ ಮಾಡ್ಬಿಟ್ರು ಪಾಪ ಅವ್ರು ತುಂಬಾ ಮಾತಾಡ್ತಾ. ಸೊ ಆದ್ರಿಂದ ಎಲ್ರಿಗೂ ತುಂಬಾ thanks ಹೇಳ್ತೀನಿ. ಇಲ್ಲಿಗೆ ನಮ್ಮನ್ನ ಕರೆಸಿ ನಿಮ್ಮನ್ನ ಪರಿಚಯ ಮಾಡ್ಸಿದಕ್ಕೆ ಎಲ್ಲರಿಗೂ, ಆಮೇಲೆ ಇಡೀ ನಮ್ಮ ರಾವಡಿಂದ ಹಿಡಿದು ಹೇಮ ಅವ್ರಿಗಂತೂ ಎಲ್ರಿಗೂ thanks ಹೇಳ್ತೀನಿ ಅಂತ ಹೇಳ್ತೀನಿ. ಏನಣ್ಣ, ನೀವ್ ಎಲ್ಲಾ ಸಿನಿಮಾ ನೋಡಿದ್ರೆ ಖಂಡಿತ ಬರ್ತೀವಿ. Love you, love you, love you, love you. ನೋಡಿ, ನೀವು ಮಾತಾಡ್ತಾ ನಿಮ್ದೇ ಲ್ಯಾಕ್ ತಗೊಂಡ್ಬಿಟ್ರೆ.
ಕ್ಷಮಿಸಿ, ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಹೇಳ್ತಾ ಇರ್ತೀನಿ ಪ್ರತಿ ವಿಡಿಯೋಲೂ ನನಗೆ ಕ್ಲಾಸಸ್ ಇದೆ, ಅದಕ್ಕೆ ನನಗೆ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ. ತಿರ್ಗಾ ತಿರ್ಗಾ ಯಾಕೆ ರಿಪೀಟ್ ಮಾಡ್ತಾಳೆ ಅಂತ ಅಂದ್ಕೊಂಬೇಡಿ. ಕೆಲವ್ರು ನೋಡಿರ್ತಾರೆ, ಕೆಲವ್ರು ನೋಡಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರ್ತೀನಿ. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye.